ಮೀನ ರಾಶಿ ಆಗಸ್ಟ್ 2025. ಆರೋಗ್ಯ ಮತ್ತು ಶಿಸ್ತಿನ ಮೂಲಕ ಯಶಸ್ಸು ಸಾಧಿಸುವ ಕಾಲ. ಈ ತಿಂಗಳು ನಿಮ್ಮ ಆರೋಗ್ಯ ಮತ್ತು ನಿತ್ಯದ ಶಿಸ್ತಿನ ಮೇಲೆ ಹೆಚ್ಚು ಗಮನವಿರಲಿ. ಕೆಲಸದ ಹೊರೆ ಜಾಸ್ತಿಯಾಗಬಹುದು, ಆದರೆ ಧೈರ್ಯದಿಂದ ಮತ್ತು ಯೋಜಿತ ಕ್ರಮದಿಂದ ಅದನ್ನು ನಿಭಾಯಿಸಬಹುದು. ಇತ್ತೀಚೆಗೆ ಬದಲಾವಣೆಯ ಯೋಚನೆ ಮಾಡುತ್ತಿದ್ದವರು ಹೊಸ ಅವಕಾಶಗಳನ್ನು ಅನ್ವೇಷಿಸಬಹುದು. ಹೃದಯ, ಜಠರ ಅಥವಾ ನರ ಸಂಬಂಧಿತ ಆರೋಗ್ಯ ತೊಂದರೆಗಳು ಸಾಧ್ಯ. ದಿನಚರಿಯಲ್ಲಿ ಸರಳತೆ ಮತ್ತು ಆಹಾರ ನಿಯಂತ್ರಣದಿಂದ ಲಾಭವಾಗಲಿದೆ. ಕುಟುಂಬದಲ್ಲಿ ಹಿರಿಯರ ಆರೋಗ್ಯದ ಕಡೆ ಎಚ್ಚರಿಕೆ ಅವಶ್ಯಕ. ಗ್ರಹಸ್ಥಿತಿಗಳ ಸಂದೇಶ. ಸೂರ್ಯ ಬುಧ ಆರನೇ ಭಾವದಲ್ಲಿ ಕೆಲಸದಲ್ಲಿ ಗಂಭೀರತೆ ಮತ್ತು ಸಮರ್ಥತೆಯ ಅಗತ್ಯವಿದೆ. ತಾನಾಗೆ ಹೊಣೆಗಾರಿಕೆಗಳು ಬರುತ್ತವೆ. ಶನಿ 12ನೇ ಭಾವದಲ್ಲಿ ನಿದ್ರೆ ಸಮಸ್ಯೆ ಅಥವಾ ಮನಸ್ಥಿತಿಯಲ್ಲಿ ಕುಂಠಿತ ಸ್ಥಿತಿ. ಮಂಗಳ ಐದನೇ ಭಾವದಲ್ಲಿ ಪ್ರೇಮ ಜೀವನದಲ್ಲಿ ಉತ್ಸಾಹ, ಆದರೆ ಅನಾವಶ್ಯಕವಾದ ವಾದವಿವಾದಗಳನ್ನು ತಪ್ಪಿಸಿ. ಶುಕ್ರ ಐದನೇ ಭಾವದಲ್ಲಿ ಕಲೆ, ಸಂಭಾಷಣೆಯಲ್ಲಿ ಒಳ್ಳೆಯ ಶಕ್ತಿ, ಪ್ರೇಮ ಸಂಬಂಧಗಳಿಗೆ ಸಹಕಾರ. ರಾಹು ಒಂದನೇ ಭಾವದಲ್ಲಿ ಗೊಂದಲಗಳ ನಡುವೆಯೂ ಸ್ವಂತ ಧ್ಯೇಯ ಸ್ಪಷ್ಟವಾಗಿರಲಿ. ಪರಿಹಾರ: ಓಂ ವಿಷ್ಣವೇ ನಮಃ ಎಂಬ ಮಂತ್ರವನ್ನು ಪ್ರತಿದಿನ 11 ಬಾರಿ ಜಪಿಸಿ. ಗುರುವಾರಂದು ಹಳದಿ ಬಟ್ಟೆ ಧರಿಸಿ ಗೋಧಿಹಿಟ್ಟು ಅಥವಾ ಬಾಳೆಹಣ್ಣುಗಳನ್ನು ಗೋಮಾತೆಗೆ ನೀಡುವುದು ಶುಭ. ವೈಯಕ್ತಿಕ ಜಾತಕ ವಿಶ್ಲೇಷಣೆ ಮತ್ತು ಪರಿಹಾರಗಳಿಗಾಗಿ ತಕ್ಷಣ ಸಂಪರ್ಕಿಸಿ. ಆನನ್ಯ ಜ್ಯೋತಿಷ್ ಕಾಸ್ಮಿಕ್ಸ್ನಲ್ಲಿ ವಾಟ್ಸ್ಆ್ಯಪ್ ಮಾಡಿ ಕೆಳಗೆ ನೀಡಿರುವ ಸಂಖ್ಯೆಗೆ. ವಿಡಿಯೋ ಇಷ್ಟವಾದರೆ ಖಂಡಿತ ವಿಡಿಯೋಗೆ ಲೈಕ್ ಮಾಡಿ, ಆನನ್ಯ ಅಸ್ಟ್ರಾಲಜಿ ಕಾಸ್ಮಿಕ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಹಾಗಾದರೆ ಮುಂದಿನ ಭವಿಷ್ಯವಾಣಿ ಮೊದಲಿಗೆ ನಿಮಗೆ ದೊರೆಯುತ್ತದೆ.